ನೋಡಿ, ಬ್ರಾಹ್ಮಣರು ವೈಯಕ್ತಿಕವಾಗಿ individually they are very brilliant, ಭಾಳ ಬುದ್ಧಿವಂತರು. ಆದರೆ ಕಲೆಕ್ಟಿವ್ಲಿ they are fools ಅಂತ ಹೇಳ್ತಾರೆ. ಅವರು ಸಂಘಟನೆ ಅಂತ ಬಂದಾಗ ಭಾಳ ದಡ್ರು ಅಂತ ಹೇಳ್ತಾರೆ.
ಸರ್, ನನಗೆ ತಿಳಿದ ಮಟ್ಟಿಗೆ ನಲವತ್ತೇಳು ಲಕ್ಷ ಜನ ಕರ್ನಾಟಕದಲ್ಲಿ ಬ್ರಾಹ್ಮಣರಿದ್ದಾರೆ ಅಂತ ಕೇಳಲ್ಪಟ್ಟೆ.
ಬಹುಶಃ
ಅದರಲ್ಲಿ ಬರೀ ಒಂದು ಎಪ್ಪತ್ತು ಸಾವಿರ ಜನ ಮಾತ್ರ ಮೆಂಬರ್ಸ್ ಆಗಿದ್ದಾರೆ ಅಂತ ಹೇಳಿ ಕೇಳಲ್ಪಟ್ಟೆ. ಯಾಕೆ ಈ ರೀತಿ ತಾರತಮ್ಯ? ಪಾವಗಡ ಪ್ರಕಾಶ್ ರಾವ್ ಸರ್ ಅವರು ರಘುನಾಥ್ ಅವ್ರ ಬಗ್ಗೆ ಕ್ಯಾನ್ವಾಸ್ ಮಾಡ್ತಾ ಇದ್ರು, ಭಾನುಪ್ರಕಾಶ್ ಅವರು ಅಪಕರ್ಮಗಳ ಬಗ್ಗೆನೂ ಹೇಳ್ತಾ ಇದ್ರು. ಇಲ್ಲಿ ನನ್ನ ಪ್ರಶ್ನೆ ಏನು ಅಂದರೆ, ಹಿರಿಯರಾದ ಪಾವಗಡ ಪ್ರಕಾಶ್ ರಾವ್ ಅವರು ಇರ್ಬೋದು, ಇನ್ನಿತರು ಇರ್ಬೋದು, ಇವರೆಲ್ಲ ಸೇರಿ ಈ ಏನು ಚುನಾವಣೆ ಅನ್ನೋದು ನಡೀದೇ ನಡೀದೇ ಇರೋ ರೀತಿ ಕೂತು ಮಾತುಕತೆ ಆಡಿ ನಿಮ್ಮಲ್ಲೇ ಒಂದು ಒಗ್ಗಟ್ಟನ್ನು ಪ್ರದರ್ಶಿಸ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ? ನಮಸ್ಕಾರ ಸ್ನೇಹಿತರೆ, ನಮ್ಮ ಜೊತೆಗೆ ಹನುಮೇಶ್ ಯವಗಲ್ ಹಿರಿಯ ಪತ್ರಕರ್ತರು, ಆಮೇಲೆ ಈ ಪತ್ರಕರ್ತರ ಏನು ಟೀಮ್ ಇದೆ ಅವ್ರ ಜೊತೆ ಎಲ್ಲ ಒಡನಾಟ ಇಡತಕ್ಕಂಥ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಇವತ್ತೇನು A K B M S ಚುನಾವಣೆ ನಡೀತಾ ಇದೆ, ಆ A K B M S ಚುನಾವಣೆ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡೋಣ ಬನ್ನಿ. ಹನುಮೇಶ್ ಅವರೇ, ನಮ್ಮ ಪ್ರಮೋದ್ ನ್ಯೂಸ್ ವಾಹಿನಿಗೆ ಸ್ವಾಗತ.
Thank you sir, ನಮಸ್ಕಾರ.
ದಯವಿಟ್ಟು ನಿಮ್ಮ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ಹೇಳಿ ಕೇಳ್ಕೊಂಡೆ.
ನಮಸ್ಕಾರ. ಮೊದಲನೇದಾಗಿ ಪ್ರಮೋದ ಚಾನಲ್ಗೆ ಧನ್ಯವಾದಗಳು ಒಂದು ಅವಕಾಶವನ್ನು ಮಾಡಿಕೊಟ್ಟಿರೋದಕ್ಕೆ. ನನ್ನ ಪರಿಚಯ ಅಂತ ಹೇಳಿದರೆ, ನಾನು ಕಳೆದ ಮೂವತ್ತು ವರ್ಷಗಳಿಂದ ಮಾಧ್ಯಮ ಕ್ಷೇತ್ರದಲ್ಲಿದ್ದೀನಿ. ನಾನು ಮೂಲತಃ ಗದಗ ಜಿಲ್ಲೆಯವನು. ಬೆಂಗಳೂರಿಗೆ ಬಂದು ಮೂವತ್ತು ವರ್ಷ ಆಗಿದೆ. ಅದರಲ್ಲಿ ಮೂರು ವರ್ಷ ನಾನು ಚೆನ್ನೈನಲ್ಲಿ ಕೂಡ ಸನ್ ನೆಟ್ವರ್ಕ್ನ ಭಾಗವಾಗಿ ಕೆಲಸ ಮಾಡಿದ್ದೀನಿ. ನಾನು ಬೆಂಗಳೂರಿನಲ್ಲಿ ಬಸವನಗುಡಿನಲ್ಲೇ ವಾಸ ಮಾಡ್ತಾ ಇರುವಂಥದ್ದು. ಬಹುತೇಕ ಇಪ್ಪತ್ತೇಳು ವರ್ಷವೂ ನಾನು ಬೆಂಗಳೂರಿನ ಬಸವನಗುಡಿನಲ್ಲಿ. ಹೀಗಾಗಿ ನನಗೆ ಈ ಎ ಕೆ ಬಿ ಎಮ್ ಎಸ್ನ ಒಡನಾಟ ಕೂಡ ಸಾಕಷ್ಟು ವರ್ಷಗಳಿಂದ ಇದೆ, ಭಾಳ ಹತ್ತಿರದಿಂದ ಕೂಡ ನಾನು ಬಲ್ಲೆ. ಆ ಹಿನ್ನೆಲೆಯಲ್ಲಿ ಈ ಒಂದು A K B M S ಬಗ್ಗೆ ಮಾತನಾಡೋದಕ್ಕೆ ನನಗೂ ಕೂಡ ಒಂದು ನೈತಿಕತೆ ಇದೆ, ಒಂದು ಮಾರಲ್ ಗ್ರೌಂಡ್ಸ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಹೀಗಾಗಿ ಈ ಒಂದು ಒಬ್ಬ ಪತ್ರಕರ್ತನಾಗಿ ಮತ್ತು ಈ ಸಮಾಜಕ್ಕೆ ಸೇರಿದವನಾಗಿ ಮತ್ತು ನನಗೆ ಈ ಒಂದು ಸಂಘಟನೆಗಳಲ್ಲಿ ನಮ್ಮ ಮಾಧ್ಯಮಕ್ಕೆ ಸಂಬಂಧಪಟ್ಟಂಗೆ ನಾನು ಎರಡು ಮೂರು ಸಂಘಟನೆಗಳಲ್ಲಿ ಭಾಳ ಸಕ್ರಿಯವಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅದು Karnataka state digital media association ಇರ್ಬೋದು, ವಿಕಾಸ ಅಂತ ಸಮಾನ ಮನಸ್ಕ ಮಾಧ್ಯಮ ಮಿತ್ರರ ವೇದಿಕೆ ಇರ್ಬೋದು, ಮತ್ತು ನಾವು ಕರ್ನಾಟಕ ಯೂನಿವರ್ಸಿಟಿಯ ಒಂದು ಸ್ಟೂಡೆಂಟ್ಸ್ ಕೂಡ ಒಂದು ಸಂಘಟನೆಯನ್ನು ಮಾಡ್ಕೊಂಡಿದ್ದೀವಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ, ಕರ್ನಾ ಕವಿ ಪವಿ ಕೂಟ ಅಂತ. ಅದರಲ್ಲೂ ಕೂಡ ನಾನು ಅನೇಕ ವರ್ಷಗಳಿಂದ ಸಕ್ರಿಯವಾಗಿ ಪಾಲ್ಗೊಂಡ ಪಾಲ್ಗೊಳ್ತಾ ಇದ್ದೀನಿ. ಹೀಗಾಗಿ ನನಗೆ ಸಂಘಟನೆಗಳ ಬಗ್ಗೆ ಕೂಡ ಸಾಕಷ್ಟು ಆಸಕ್ತಿ ಇದೆ.
ಇದ್ರ ಜೊತೆಗೇನೆ ನಾನು ಪತ್ರಕರ್ತಾಗಿ ಕೂಡ ಉದಯ ಟಿ ವಿನಲ್ಲಿ ಇಪ್ಪತ್ತ್ಮೂರು ವರ್ಷ ಕೆಲಸ ಮಾಡಿದ್ದೀನಿ. ಅದಕ್ಕಿಂತ ಮೊದಲು ಒಂದು ವರ್ಷ ಹೊಸದಿಗಂತ ಪತ್ರಿಕೆಯಲ್ಲಿ, ಒಂದು ವರ್ಷ ಬೆಂಗಳೂರು ಈವ್ನಿಂಗರ್ ಅನ್ನೋಂಥ ಇಂಗ್ಲೀಷ್ ಈವ್ನಿಂಗ್ ಪೇಪರಲ್ಲಿ, ಅದಾದ ಮೇಲೆ ಇತ್ತೀಚೆಗೆ ನನ್ನದೇ ಆದಂಥ ಒಂದು ಡಿಜಿಟಲ್ ಮಾಧ್ಯಮವನ್ನು ಕೂಡ ನಡೆಸ್ತಾ ಇದ್ದೀನಿ. ಮತ್ತು ಒಂದು ವೈದ್ಯಕೀಯ ಪತ್ರಿಕೆಗೇನೂ ಕೂಡ ನಾನು ವರದಿಗಳನ್ನು ಕಳಿಸ್ತಾ ಇರ್ತೀನಿ, ಲೇಖನಗಳನ್ನು ಬರಿತಾ ಇರ್ತೀನಿ. ಮತ್ತು ಬೇರೆ ಬೇರೆ ಟಿ ವಿ ಚಾನೆಲ್ಗಳಲ್ಲಿ ಡಿಬೇಟಲ್ಲೂ ಕೂಡ ನಾನು ರಾಜಕೀಯ ವಿಶ್ಲೇಷಕನಾಗಿ ಪಾಲ್ಗೊಳ್ತಾ ಇದ್ದೀನಿ. ಇದು ನನ್ನ ಮಾಧ್ಯಮದ ಹಿನ್ನೆಲೆ.
ಸರ್, ತಾವು A K B M S ಅಲ್ಲಿ ಸದಸ್ಯರಾಗಿದ್ದೀರಾ? ಯಾವಾಗ ಸದಸ್ಯರಾಗಿದ್ದೀರಿ? ಏನು ಸದಸ್ಯತ್ವ ಹೇಗೆ ಮಾಡ್ಕೊಳೋದು?
ಸರ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸದಸ್ಯ ನಾನು. ಕಳೆದ ಹತ್ತು ವರ್ಷಗಳ ಹಿಂದೆ ನಾನು ಸದಸ್ಯತ್ವವನ್ನು ಪಡೆದೆ. ಅದಾದಮೇಲೆ ಶ್ರೀಯುತ ವೆಂಕಟನಾರಾಯಣ ಅವರು ಅಧ್ಯಕ್ಷರಾಗಿದ್ದಾಗ ನಾನು ರಾಜ್ಯ ಸಹ ಕಾರ್ಯದರ್ಶಿಯಾಗಿ ಕೂಡ, ಅಂದರೆ ಪದಾಧಿಕಾರಿಯಾಗಿ ಕೂಡ A K B M S ಅಲ್ಲಿ ಕೆಲಸ ಮಾಡಿದ್ದೀನಿ. ಹೀಗಾಗಿ ಎ ಕೆ ಬಿ ಎಮ್ ಎಸ್ನ ಒಳನೋಟ ಕೂಡ ನನಗೆ ಗೊತ್ತಿರುವಂಥದ್ದು. ಅಂದರೆ ಒಳಗಡೆ ಹೇಗಿರುತ್ತೆ, ಹೇಗೆ ಕೆಲಸಗಳಾಗುತ್ತೆ, ಹೇಗೆ ಆ ಸಂಘಟನೆ ಇದೆ ಅನ್ನುವಂಥ ಒಂದು ಆಂತರಿಕ ವಿಷಯಗಳು ಕೂಡ ನನಗೆ ಸಾಕಷ್ಟು ಹತ್ತಿರದಿಂದ ಬಲ್ಲೆ. ಮತ್ತು ನಾನು ಬಹುತೇಕ ಎಲ್ಲ ಸಮ್ಮೇಳನಗಳಲ್ಲಿ ಕೂಡ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀನಿ. ಮತ್ತು ನಮ್ಮ ಕುಂದಾಪುರದ ಹತ್ರ ಕೋಟೇಶ್ವರದಲ್ಲಿ ಆದಂಥ ಸಮ್ಮೇಳನ ಇರ್ಬೋದು, ಬೆಳಗಾವಿಯಲ್ಲಿ ಆದಂಥ ಸಮ್ಮೇಳನ ಇರ್ಬೋದು, ಬೆಂಗಳೂರಿನ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಆದಂಥ ಸಮ್ಮೇಳನಗಳಿರ್ಬೋದು, ಆ ಎಲ್ಲದರಲ್ಲೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀನಿ. ಮತ್ತು ಸ್ಮರಣ ಸಂಚಿಕೆಯಲ್ಲಿ, ಎ ಕೆ ಬಿ ಎಮ್ ಎಸ್ನ ಸ್ಮರಣ ಸಂಚಿಕೆಯಲ್ಲಿ ನಾನು ಲೇಖನ ಕೂಡ ಬರೆದಿರುವಂಥದ್ದು.
Sir, A K B M S ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗೆ ಸದಸ್ಯರು ಎಷ್ಟು ಜನ ಇದ್ದಾರೆ? A K B M S ಯಾವಾಗ ಸ್ಥಾಪನೆ ಆಯಿತು sir?
Sir, A K B M S ಸ್ಥಾಪನೆ ಆಗಿ ಐವತ್ತು ವರ್ಷಗಳು ಈಗ ಸಂದಿವೆ. ಶ್ರೀಯುತ ಕೀರ್ತಿಶೇಷರಾದಂಥ ಮಾಸ್ಟರ್ ಹಿರಣ್ಣಯ್ಯನವರ ಕನಸಿನ ಕೂಸಿದು. ಅವರು ಈ ಒಂದು ಸಂಘಟನೆಯನ್ನು ಶುರು ಮಾಡಿದ್ದು. ಇಡೀ ಕರ್ನಾಟಕದಲ್ಲಿರುವಂಥ ಈ ಬ್ರಾಹ್ಮಣ ಸಮುದಾಯವನ್ನು ಒಗ್ಗೂಡಿಸಬೇಕು, ಅವರ ಸಮಸ್ಯೆಗಳಿಗೆ ಒಂದು ವೇದಿಕೆ ಬೇಕು, ಅದನ್ನು ಸರ್ಕಾರದ ಮುಂದಿಡೋದಕ್ಕಿರ್ಬೋದು ಅಥವಾ ತಮಗೆ ತಾವೇ ಒಂದಿಷ್ಟು ಪರಿಹಾರಗಳನ್ನು ಕಂಡುಕೊಳ್ಳೋ ದೃಷ್ಟಿಯಿಂದ ಒಂದು ಬ್ರಾಹ್ಮಣ ಸಂಘಟನೆ ಬೇಕು ಅನ್ನುವಂಥ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಶ್ರೀಯುತ ಮಾಸ್ಟರ್ ಹಿರಣ್ಣಯ್ಯನವರು ಈ ಒಂದು ಸಂಸ್ಥೆಯನ್ನು ಶುರು ಮಾಡ್ತಾರೆ. ಅದಾದ ಮೇಲೆ ಈಗ ಐವತ್ತು ವರ್ಷಗಳು ಕಳೆದಿರುವಂಥದ್ದು. ಆದರೆ ಒಂದು ದುರದೃಷ್ಟದ ವಿಷಯ ಅಂದರೆ ಸು ಐವತ್ತು ವರ್ಷಗಳಾದರೂ ಕೂಡ ಇಡೀ ಕರ್ನಾಟಕದಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ಲಕ್ಷ ಬ್ರಾಹ್ಮಣ ಜನಸಂಖ್ಯೆ ಇದೆ ಅನ್ನುವಂಥ ಒಂದು ನಮಗೆ ಮಾಹಿತಿ ಇರುವಂಥದ್ದು. ಅದು ಬೇರೆ ಬೇರೆ ಜನ ಏನು ಜನಗಣತಿಯ ಆಧಾರದಲ್ಲಿ ಹೇಳೋದಾದರೆ ಸುಮಾರು ನಲವತ್ತೈದು ಲಕ್ಷ ಇದ್ದರೂ ಕೂಡ ಒಂದು ಲಕ್ಷ ಕೂಡ ಇವತ್ತಿಗೆ ಅದಕ್ಕೆ ಮೆಂಬರ್ಶಿಪ್ ಇಲ್ಲ. ಇದು ಭಾಳ ಬೇಸರದ ವಿಷಯ. ಇವತ್ತು ಸುಮಾರು ಎಪ್ಪತ್ತು ಸಾವಿರ ಒಂದು ಮತದಾನ ಮತದಾರರು ಇರುವಂಥದ್ದು. ಅದರಲ್ಲಿ ಸಾಕಷ್ಟು ಜನ ಮತದಾನಕ್ಕೂ ಬರೋದಿಲ್ಲ, ಸಾಕಷ್ಟು ಜನರು ಅವರು ದಿವಂಗತರಾದರೂ ಅವ್ರ ಹೆಸರು ತೆಗೆದಿಲ್ಲ. ಹೀಗಾಗಿ ಸಾಕಷ್ಟು ಈ ಮತದಾರರ ಪಟ್ಟಿಯಲ್ಲಿ ಗೊಂದಲಗಳಿದೆ ಮತ್ತು ಸಾಕಷ್ಟು ಜನರದ್ದು ಫೋನ್ ನಂಬರ್ ಇಲ್ಲ, ಅವ್ರದ್ದು ಏನು ವಿಳಾಸಗಳು ಸರಿ ಇಲ್ಲ. ಈ ಬೇರೆ ಬೇರೆ ಕಾರಣಕ್ಕಾಗಿ ಸರಿಯಾಗಿ ಒಂದು ಮತದಾನ ಕೂಡ ಆಗೋದಿಲ್ಲ, ಸಾಕಷ್ಟು ಸಂಖ್ಯೆಯ ಮತದಾನ ಆಗೋದಿಲ್ಲ ಅನ್ನುವಂಥದ್ದಿದೆ. ಈ ಈ ಗೊಂದಲ ಇವತ್ತಿಗೂ ಕೂಡ ಮುಂದುವರೆದಿದೆ. ಈ ಐವತ್ತು ವರ್ಷದಲ್ಲಿ ಕನಿಷ್ಠ ಒಂದು ಲಕ್ಷ ಆದರೂ ಅಲ್ಲಿ ಮೆಂಬರ್ಶಿಪ್ ಆಗಬೇಕಾಗಿತ್ತು. ಹೀಗಾಗಿ ವಿಪ್ರ ಸಮಾಜದಲ್ಲೇ A K B M S ಬಗ್ಗೆ ಇನ್ನೂ ಸಾಕಷ್ಟು ಜಾಗೃತಿ ಆಗಿಲ್ಲ. ಇದು ಎಲ್ಲೋ ಒಂದು ಕಡೆ ಮಾಸ್ಟರ್ ಹಿರಣ್ಣವರವರ ಕಟ್ಟಿದಂಥ ಒಂದು ಕನಸು ಏನಿತ್ತು, ಅವರು ಪಟ್ಟಂಥ ಆಸೆ ಏನಿತ್ತು, ಅದು ಎಲ್ಲೋ ಒಂದು ಕಡೆ ಸಂಪೂರ್ಣವಾಗಿ ಈಡೇರಿಲ್ಲ ಅಂತ ನಾವು ಭಾಳ ನೋವಿನಿಂದ ಹೇಳಬೇಕಾಗುತ್ತೆ.
ಸರ್, ಈಗ A K B M S ಅಲ್ಲಿ ನ್ಯೂ ಬೈಲಾ ಓಲ್ಡ್ ಬೈಲಾ ಅಂತ ಇದೆ ಅಂತ ನಾನು ಕೇಳಲ್ಪಟ್ಟೆ. ಏನದು ನ್ಯೂ ಬೈಲಾ ಅಂದ್ರೇನು, ಓಲ್ಡ್ ಬೈಲಾ ಅಂದ್ರೇನು, ಏನು ಪರಿಷ್ಕರಣೆ ಮಾಡಿದ್ದಾರೆ ಅಂತ ವೀಕ್ಷಕರಿಗೆ ದಯವಿಟ್ಟು ತಿಳಿಸ್ಬೇಕು ಅಂತ ನಾನು ಕೇಳಿ.
ಅಲ್ಲ, A K B M S ಶುರುವಾದಾಗಿಂದ ಸಾಕಷ್ಟು ಸರ್ತೆ ಬಯಲಾಗಳ ಪರಿಷ್ಕರಣೆ ಆಗಿದೆ. ಅಶೋಕ್ ಹಾರ್ನಳ್ಳಿ ಅವರ ಅಧ್ಯಕ್ಷರಾಗಿದ್ದಾಗ ಪ್ರಮುಖವಾದಂಥ ಬದಲಾವಣೆಯನ್ನು ತಂದಿದ್ದಾರೆ. ಅದು ಹಿಂದೆ ಮೂರು ವರ್ಷಕ್ಕೊಮ್ಮೆ ಚುನಾವಣೆ ಆಗ್ತಾ ಇತ್ತು, ಈಗ ಐದು ವರ್ಷಕ್ಕೊಮ್ಮೆ ಮಾಡಿದ್ದಾರೆ. ಈಗ ಯಾರು ಗೆದ್ದು ಬಲ್ತಾರೆ, ಈ ಸರ್ತಿಯ ಚುನಾವಣೆಯಲ್ಲಿ ಯಾರು ಗೆದ್ ಗೆಲ್ತಾರೆ ಅವ್ರಿಗೆ ಐದು ವರ್ಷದ ಟರ್ಮ್ ಇರುತ್ತೆ. ಹಿಂದೆ ಅಧ್ಯಕ್ಷರ ಅವಧಿ ಕೇವಲ ಮೂರು ವರ್ಷ ಇರ್ತಿತ್ತು. ಅದ್ರ ಜೊತೆಗೆ ಪ್ರತಿ ನಾಲ್ಕು ಸಾವಿರ ಮತದಾರರಿಗೆ ಒಬ್ಬರ ಪ್ರತಿನಿಧಿಯನ್ನು ಕೂಡ ಆಯ್ಕೆ ಮಾಡುವಂಥದ್ದಿದೆ. ಹಾಗಾಗಿನೇ ನಾವು ಈಗ ಬೆಂಗಳೂರು ದಕ್ಷಿಣ ಅಂತ ಬಂದಾಗ ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ ನಾಲ್ಕು ಜನ ಅಭ್ಯರ್ಥಿಗಳನ್ನು ಹಾಕುವಂಥದ್ದಕ್ಕೆ ಅವಕಾಶ ಇದೆ. ಅಂದರೆ ನಾಲ್ಕು ಜನ ಆಯ್ಕೆ ಆಗುವುದಕ್ಕೆ ಇದು ಮತದಾರರ ಆಧಾರದ ಮೇಲೆ ಮಾಡಿರುವಂಥದ್ದು. ಇದು ಕೂಡ ಒಂದು ಹೊಸ ಬದಲಾವಣೆ. ಇದ್ರ ಜೊತೆಗೆ ಸಾಕಷ್ಟು ಬದಲಾವಣೆಗಳನ್ನು ಈ ಬಾರಿಯ ಬೈಲಾದಲ್ಲಿ ತಂದಿದ್ದಾರೆ. ಹಿಂದೆ ಕೂಡ ಒಂದು ಬೈಲಾ ಇತ್ತು, ಅದನ್ನು ಪರಿಷ್ಕರಣೆ ಮಾಡಿರುವಂಥದ್ದು. ಹೀಗಾಗಿನೇ ಹಳೆ ಬೈಲ ಮತ್ತು ಹೊಸ ಬೈಲ ಅನ್ನುವಂಥದ್ದು ಕೆಲವೊಂದಿಷ್ಟು ಒಳ್ಳೆಯ ಬದಲಾವಣೆಗಳಾಗಿದೆ. ಇನ್ನೂ ಕೆಲವೊಂದಿಷ್ಟು ಬದಲಾವಣೆಗಳಾಗಬೇಕು. ಜಿಲ್ಲಾ ಮಟ್ಟದಲ್ಲಿ ಕೂಡ ಈ ಒಂದು ಬ್ರಾಹ್ಮಣ ಮಹಾಸಭಾ ಬೆಳೆಯೋ ದೃಷ್ಟಿಯಿಂದ ಜಿಲ್ಲಾ ಪ್ರಾತಿನಿಧ್ಯ ಜಾಸ್ತಿ ಆಗಬೇಕು. ಜಿಲ್ಲೆಗಳಲ್ಲಿ ಹೆಚ್ಚು ಇರುವಂಥ ಬ್ರಾಹ್ಮಣರಿಗೆ ಅವಕಾಶ ಸಿಗಬೇಕು. ಅವರು ಕೂಡ ಈ ಒಂದು ಮಹಾಸಭಾದ ಸಕ್ರಿಯ ಭಾಗವಾಗಬೇಕನ್ನುವಂಥ ಉದ್ದೇಶದಿಂದ ಇನ್ನೂ ಕೆಲವೊಂದಿಷ್ಟು ಬದಲಾವಣೆಗಳ ತರಬೇಕನ್ನುವಂಥದ್ದು ಒಂದು ಅನಿಸಿಕೆ ಕೂಡ ಸಾಕಷ್ಟು ಜನರಲ್ಲಿದೆ.
ಸರ್, ಈಗ ನಿಮ್ಮ A K B M S ಅಲ್ಲಿ ಇದುವರೆಗೂ ಯಾರ್ಯಾರು ಅಧ್ಯಕ್ಷರಾಗಿ ಬಂದು ಹೋದರು ಸರ್? ತಮಗೇನಾದರೂ ಗೊತ್ತಿದ್ರೆ ದಯವಿಟ್ಟು ವೀಕ್ಷಕರಿಗೆ ತಿಳಿಸ್ಬೇಕು.
ಅಲ್ಲ, ಸಾಕಷ್ಟು ಜನ, ಸುಮಾರು ಹತ್ತು ಹನ್ನೆರಡು ಜನ ಅಧ್ಯಕ್ಷರಾಗಿ ಹೋಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮೊದಲನೇದಾಗಿ ಮಾಸ್ಟರ್ ಹಿರಣ್ಣಯ್ಯನವರು, ಅವರ ಸಂಸ್ಥಾಪಕ ಅಧ್ಯಕ್ಷರು. ಅದಾದಮೇಲೆ ಟಿ ಆರ್ ಶಾಮಣ್ಣ ಅವರಿದ್ದರು, ಅದಾದಮೇಲೆ ಸಿ ವಿ ಎಲ್ ಶಾಸ್ತ್ರಿಗಳಿದ್ದರು, ಬಿ ಎನ್ ವಿ ಸುಬ್ರಹ್ಮಣ್ಯ ಇದ್ದರು, ವೆಂಕಟ ನಾರಾಯಣ ಅವರಿದ್ದರು. ಹೀಗೆ ಅನೇಕ ಮಹನೀಯರು ಈ ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಈ ಸಂಸ್ಥೆಗೆ ಸಾಕಷ್ಟು ಒಂದು ಬಲವನ್ನು ತುಂಬಿದ್ದಾರೆ. ಅದಕ್ಕೊಂದು ಕಟ್ಟಡವನ್ನು ಕೂಡ ಮಾಡಿದ್ದಾರೆ. ನಾವು ಇಲ್ಲಿ ನೋಡ್ಬೋದು, ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿರುವಂಥ ಗಾಯತ್ರಿ ಭವನ ಏನಿದೆ ಅದು ಕೂಡ ಎ ಕೆ ಬಿ ಎಮ್ ಎಸ್ನ ಒಂದು ದೊಡ್ಡ ಕಟ್ಟಡ ಇದೆ. ಮತ್ತು ಈಗ ಪದ್ಮನಾಭನಗರದಲ್ಲಿ ಮಹಿಳೆಯರಿಗೆ ಒಂದು ಹಾಸ್ಟೆಲ್ ಕೂಡ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಹಿಂದಿನ ಅಧ್ಯಕ್ಷರು ಮಾಡಿರುವಂಥದ್ದು. ಆದರೆ ನಿರೀಕ್ಷಿತ ಮಟ್ಟದಲ್ಲಿ ಅಂದರೆ ಐವತ್ತು ವರ್ಷದಲ್ಲಿ ಆಗಬೇಕಾದಂಥ ಕೆಲಸಗಳು ಆಗಿಲ್ಲ ಅನ್ನುವಂಥ ಒಂದು ನಿರಾಸೆ ಮತ್ತು ತಲುಪಬೇಕಾದಂಥ ಜನರಿಗೆ, ಅಂದರೆ ಎಷ್ಟು ಜನರನ್ನ ತೆಕ್ಕೆಗೆ ತೆಗೆದುಕೊಳ್ಬೇಕಾಗಿತ್ತು ಈ ಮಹಾಸಭಾ, ಅಷ್ಟು ವಿಪ್ರರನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡಿಲ್ಲ ಸದಸ್ಯತ್ವ ಆಗಿಲ್ಲ, ಜನರನ್ನ ತಲುಪಿಲ್ಲ ಮತ್ತು ಇವತ್ತು ವಿಪ್ರ ಸಮುದಾಯ ಎದುರಿಸ್ತಾ ಇರುವಂಥ ಸಮಸ್ಯೆಗಳಿಗೆ ಇದು ಇವತ್ತಿಗೂ ಕೂಡ ಕಿವಿ ಆಗಿಲ್ಲ ಅನ್ನುವಂಥ ಒಂದು ಬೇಸರ ಇವತ್ತು ಸಾಕಷ್ಟು ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿದೆ.
ಸರ್, ನನಗೆ ತಿಳಿದ ಮಟ್ಟಿಗೆ ನಲವತ್ತೇಳು ಲಕ್ಷ ಜನ ಕರ್ನಾಟಕದಲ್ಲಿ ಬ್ರಾಹ್ಮಣರಿದ್ದಾರೆ ಅಂತ ಕೇಳಲ್ಪಟ್ಟೆ. ಅದರಲ್ಲಿ ಬರೀ ಒಂದು ಎಪ್ಪತ್ತು ಸಾವಿರ ಜನ ಮಾತ್ರ ಮೆಂಬರ್ಸ್ ಆಗಿದ್ದಾರೆ ಅಂತ ಹೇಳಿ ಕೇಳಲ್ಪಟ್ಟೆ. ಯಾಕೆ ಈ ರೀತಿ ತಾರತಮ್ಯ? ಯಾಕೆ ನಿಮ್ಮ A K B M S ಮೇಲೆ ನಂಬಿಕೆ ಇಲ್ವಾ ಅವ್ರಿಗೆ, ಬೇರೆಯವ್ರಿಗೆ? ಜೊತೆಗೆ A K B M S ಕಾರ್ಯವೈಖರಿ ಬಗ್ಗೆ ಅವ್ರಿಗೆ ತೃಪ್ತಿ ತಂದಿಲ್ವಾ ಅನ್ನೋದು ಸಂಕ್ಷಿಪ್ತವಾಗಿ ವಿವರಿಸಬೇಕು.
ಇದು ನೀವು ಹೇಳ್ದಂಗೆ ಭಾಳಷ್ಟು ಒಂದು ಬೇಸರದ ವಿಷಯ ಅಂತ ಹೇಳಬೇಕಾಗತ್ತೆ. ಯಾಕಂದರೆ ಈ ಸಂಸ್ಥೆ ಶುರುವಾಗಿ ಐವತ್ತು ವರ್ಷಗಳೇ ಕಳೆದಿದೆ, ಆದರೂ ಒಂದು ಲಕ್ಷ ಕೂಡ ಮೆಂಬರ್ಶಿಪ್ ಆಗಿಲ್ಲ ಅಂದರೆ ಇದು ಎಲ್ಲೋ ಒಂದು ಕಡೆ ಈ ಸಂಸ್ಥೆ ಸರಿಯಾದ ದಾರಿಯಲ್ಲಿ ನಡೀತಾ ಇಲ್ಲ ಅನ್ನುವಂಥ ಒಂದು ಅನಿಸಿಕೆ ಸಹಜವಾಗಿ ಮೂಡುತ್ತೆ. ಎಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕಾಗಿತ್ತು, ಸಾಕಷ್ಟು ಜನರಿಗೆ ಅದರ ಸದಸ್ಯತ್ವವನ್ನು ಕೊಡಬೇಕಾಗಿತ್ತು ಅನ್ನುವಂಥದ್ದು ಅನ್ನುವಂಥದ್ರಲ್ಲಿ ಯಾವುದೇ ಒಂದು ಅತಿಶಯೋಕ್ತಿ ಇಲ್ಲ. ಎಲ್ಲರೂ ಕೂಡ ಇದು ಪ್ರ ಈ ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕಾಗಿತ್ತು. ಇತ್ತೀಚೆಗೆ ಅಶೋಕ್ ಹಾರ್ನಳ್ಳಿ ಅವರ ಅಧ್ಯಕ್ಷರಾದಾಗ ಸಾಕಷ್ಟು ಒಂದು ಸದಸ್ಯತ್ವದ ಸಂಖ್ಯೆ ಜಾಸ್ತಿ ಆಗಿದೆ. ಆದರೆ ಹಿಂದಿನ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಅವಧಿಯಲ್ಲಿ ಮೆಂಬರ್ಶಿಪ್ ಆಗಿಲ್ಲ. ಮತ್ತು ಇಲ್ಲಿ ಮೆಂಬರ್ಶಿಪ್ ಹಣ ಜಾಸ್ತಿ ಆಯಿತಾ ಅಥವಾ ಅದರ ಪಬ್ಲಿಸಿಟಿ ಆಗಲಿಲ್ವಾ, ಜನರಿಗೆ ತಲುಪಲಿಲ್ಲ ಅನ್ನುವಂಥದ್ದು. ಮತ್ತು ಈ ಒಂದು ಇನ್ಕ್ಲೂಸಿವ್ ಅಂತೀವಲ್ಲ ನಾವು, ಎಲ್ಲರನ್ನೂ ಸೇರಿಸಿಕೊಳ್ಳೋದು, ಒಳಗೊಳ್ಳುವಿಕೆ ಅಂತ ಬಂದಾಗ ಬ್ರಾಹ್ಮಣರಲ್ಲಿ ಸಾಕಷ್ಟು ಒಳಪಂಗಡಗಳಿದ್ದಾವೆ. ಆ ಒಳಪಂಗಡಗಳು ಎಲ್ಲರೂ ಕೂಡ ಇದರಲ್ಲಿ ಸಕ್ರಿಯವಾಗಿ ಬ ಪಾಲ್ಗೊಳ್ಳೋದಕ್ಕಾಗಿಲ್ಲ. ಉದಾಹರಣೆಗೆ ಹೇಳೋದಾದರೆ ನಮ್ಮ ಕರ್ನಾಟಕದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿರುವಂಥ ಹವ್ಯಕ ಸಮುದಾಯ ಇದೆ, ಹವ್ಯಕ ಬ್ರಾಹ್ಮಣರು ಅಂತ ಕರಿತೀವಿ ನಾವು. ಅವರು ಸಾಕಷ್ಟು ಜನ ಇದರಲ್ಲಿ ಮೆಂಬರ್ ಆಗಿಲ್ಲ. ಅವರು ಪ್ರತಿ ವರ್ಷ ಅವ್ರದ್ದೇ ಆದ ಸಮ್ಮೇಳನ ಮಾಡ್ತಾರೆ. ಅವರು ಎ ಕೆ ಬಿ ಎಮ್ ಎಸ್ನ ಸಮ್ಮೇಳನಕ್ಕಿಂತ ದೊಡ್ಡದಾಗಿ ಮತ್ತು ಚೆನ್ನಾಗಿ ಮಾಡ್ತಾರೆ. ಈ ಮಟ್ಟದಲ್ಲಿ ಅಂದರೆ ಇವತ್ತು ಉಪಪಂಗಡಗಳೇ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಾಗ ಎಲ್ಲ ಸೇರಿ ಇರುವಂಥ ಈ ಒಂದು A K B M S ಇದೆ, ಇದೇ ಬೆಳೀತಾ ಇಲ್ಲ. ಇವರೇ ಒಂದು ಹಾಸ್ಟೆಲ್ಗಳನ್ನು ಮಾಡೋಕ್ಕಾಗಿಲ್ಲ, ಕಟ್ಟಡಗಳನ್ನು ಕಟ್ಟೋಕ್ಕಾಗಿಲ್ಲ, ದೊಡ್ಡ ಮಟ್ಟದಲ್ಲಿ ಸಮ್ಮೇಳನಗಳನ್ನು ಮಾಡೋಕ್ಕಾಗಿಲ್ಲ. ಇದೊಂದು ಬ್ರಾಹ್ಮಣರ ಪ್ರಾತಿನಿಧಿಕ ಸಂಸ್ಥೆ ಅಂತ ನಾವೇನು ಕರಿತೀವಿ, ಇದು ಪ್ರಾತಿನಿಧಿಕ ಸಂಸ್ಥೆಯಾಗಿ ತನ್ನ ಕರ್ತವ್ಯವನ್ನು, ತನ್ನ ಬೆಳವಣಿಗೆಯನ್ನು ಕಂಡಿಲ್ಲ ಅನ್ನುವಂಥದ್ದನ್ನು ನಾವು ಪ್ರಾಮಾಣಿಕವಾಗಿ ಒಪ್ಕೊಳ್ಬೇಕಾಗುತ್ತೆ.
ಸರ್, ಈಗ ಕಂಪೇರ್ ಟು ಅದರ್ ಕಮ್ಯುನಿಟಿ, ಈಗ ಒಕ್ಕಲಿಗರ ಭವನ ಅಂತ ಮಾಡಿದ್ದಾರೆ. ಅವರು ಒಕ್ಕಲಿಗರ ಕಾಲೇಜ್ ಮಾಡಿದರು, ಹಾಸ್ಪಿಟ್ಲ್ ಮಾಡಿದರು, ಆ ಕಮ್ಯುನಿಟಿಯವರಿಗೆ ಬೇಕಾದಂಥ ಬೆನಿಫಿಟ್ಗಳನ್ನು ಕೊಡಿಸೋ ಪ್ರಯತ್ನದಲ್ಲಿದ್ದಾರೆ. ಆ ರೀತಿ ಎಲ್ಲಾದರೂ ಮಾಡೋದನ್ನು ಇವರು ಮಹಾಸಭಾ, ಏನು ಬ್ರಾಹ್ಮಣರ ಮಹಾಸಭಾದವರು ತಪ್ಪಿದಾರಾ ಅಂತ ನನ್ನ ಅನಿಸಿಕೆ. ತಾವೇನು ಹೇಳ್ತೀರಾ?
ಖಂಡಿತವಾಗಿ ನೋಡಿ, ಬ್ರಾಹ್ಮಣ ಮಹಾಸಭಾಗೆ ಸಾಕಷ್ಟು ಶಕ್ತಿ ಇತ್ತು, ಸಾಕಷ್ಟು ಜನ ಪ್ರಭಾವಿಗಳಿದ್ದರು. ಹಿಂದೆ ಗುಂಡೂರಾವ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನೀವು ಮೆಡಿಕಲ್ ಕಾಲೇಜ್ ಮಾಡೋದಾದರೆ ನಾವು ಗೌರ್ಮೆಂಟಿಂದ ಲೈಸೆನ್ಸ್ ಕೊಡಿಸ್ತೀವಿ, ಪರ್ಮಿಷನ್ ಕೊಡಿಸ್ತೀವಿ ಅಂದರು. ಯಾರೂ ಆಸಕ್ತಿ ತೋರಿಸ್ಲಿಲ್ಲ. ಇವತ್ತು ನಾವು ಹೇಳಿದಂಗೆ ಒಕ್ಕಲಿಗರ ಸಂಘ ಇದೆ, ಅವರು ಕ ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ. ಸಾಕಷ್ಟು ಈ ರೀತಿಯ ಸಂಘ ಸಂಸ್ಥೆಗಳು ಬೇರೆ ಬೇರೆ ಸಮುದಾಯದವರು ಸಾಕಷ್ಟು ಶಿಕ್ಷಣ ಸಂಸ್ಥೆಗಳನ್ನು ಮಾಡಿದ್ದಾರೆ. ಅವರವರ ಸಮುದಾಯಕ್ಕೆ ಅವರ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥ ಹಾಸ್ಟೆಲ್ಗಳನ್ನು ಮಾಡಿದ್ದಾರೆ. ಆದರೆ ಬ್ರಾಹ್ಮಣ ಸ ಸಮುದಾಯ ಈ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಸರಿಯಾಗಿ ಮಾಡಿಲ್ಲ ಅನ್ನುವಂಥದ್ದು. ಇವತ್ತು ಬ್ರಾಹ್ಮಣ ಸಮುದಾಯದಲ್ಲೂ ಕೂಡ ಸಾಕಷ್ಟು ಕಡುಬಡವರಿದ್ದಾರೆ, ಶಿಕ್ಷಣ ವಂಚಿತರಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಕ್ಕಳಿಗೆ ಇವತ್ತಿಗೂ ವಿದ್ಯಾಭ್ಯಾಸ ಸಿಗ್ತಾ ಇಲ್ಲ, ಅವ್ರಿಗೆ ಹಾಸ್ಟೆಲ್ ಫೆಸಿಲಿಟಿ ಇಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ಏನು ಹಾಸ್ಟೆಲ್ಗಳನ್ನು ಮಾಡುವಂಥದ್ದು, ಕಾಲೇಜ್ಗಳನ್ನು ಮಾಡುವಂಥದ್ದು, ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟುಹಾಕುವಂಥದ್ದು ಏನಿದೆ ಇದು ಕೂಡ ಆಗಿಲ್ಲ ಅನ್ನುವಂಥದ್ದು ಭಾಳ ದುರದೃಷ್ಟದ ವಿಷಯ. ಇದ್ರ ಜೊತೆಗೆ ನಾನು ಆವಾಗಲೇ ಹೇಳಿದೆ, ಈ ನಮ್ಮ ಬ್ರಾಹ್ಮಣರಲ್ಲೇ ಇರುವಂಥ ಬೇರೆ ಬೇರೆ ಉಪಪಂಗಡಗಳು ಇವತ್ತು ಹಾಸ್ಟೆಲ್ಗಳನ್ನು ಮಾಡಿದ್ದಾರೆ. ಉದಾಹರಣೆಗೆ ಬಡಗನಾಡು ಸಂಘ ಇರ್ಬೋದು, ಉಲುಚ್ಕಮ್ಮೆ ಇರ್ಬೋದು, ಈ ರೀತಿಯ ಉಪ ಪಂಗಡಗಳು, ಮಾಧ್ವ ಸಂಘ ಇರ್ಬೋದು, ಇವರೆಲ್ಲ ಹಾಸ್ಟೆಲ್ಗಳನ್ನು ಮಾಡಿದ್ದಾರೆ. ಈ ಕರ್ನಾಟಕದಲ್ಲಿರುವಂಥ ಎಲ್ಲ ಬ್ರಾಹ್ಮಣ ಸಂಸ್ ಉಪ ಪಂಗಡಗಳೇನಿದ್ದಾರೆ ಇವರೆಲ್ಲರ ಹಾಸ್ಟೆಲ್ಗಳೇನಿದೆ ಇದನ್ನು ಒಂದು ನೆಟ್ವರ್ಕ್ ಮಾಡಿ, ಅಂದರೆ ನಾವು ಹಿಂದೆ ಸಿ ಇ ಟಿ ಮಾಡ್ತಿದ್ವಲ್ಲ ಅದೇ ರೀತಿ ಮಾಡಿ ಯಾರು ಬಡವರಿದ್ದಾರೆ ಅವ್ರಿಗೆ ಬೇರೆ ಬೇರೆ ಕಡೆ ಎಲ್ಲ ತ್ರಿಮತಸ್ಥರಿಗೂ ಮಕ್ಕಳಿಗೂ ಅಲ್ಲಿ ಹಾಸ್ಟೆಲ್ ಕೊಡುವಂಥದ್ದನ್ನಾದರೂ ಒಂದು ಇನಿಷಿಯೇಟಿವನ್ನು A K B M S ತಗೋಬೋದಾಗಿತ್ತು. ಇದನ್ನು ಕೂಡ ಮಾಡಿಲ್ಲ. ಅಂದರೆ ಇವತ್ತು ಇರುವಂಥ ಸೌಲಭ್ಯಗಳನ್ನು, ಇರುವಂಥ ವ್ಯವಸ್ಥೆಯನ್ನು ಕೂಡ ಅದನ್ನು ಸ್ಟ್ರೀಮ್ಲೈನ್ ಮಾಡುವಂಥ ಒಂದು ಪ್ರಯತ್ನ ಆಗಿಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ಸ ನಮ್ಮ ಒಟ್ಟಾರೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬ್ರಾಹ್ಮಣರು ಅಂದರೆ ಭಾಳ ಸುಸಂಸ್ಕೃತರು, ಸಜ್ಜನರು, ಬುದ್ಧಿವಂತರು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಬ್ರಾಹ್ಮಣರು ಎಲ್ಲೋ ಒಂದು ಕಡೆ ಸಂಘಟನೆಯ ವಿಷಯದಲ್ಲಿ ಭಾಳ ಹಿಂದೆ ಉಳಿದಿದ್ದಾರೆ ಅನ್ನುವಂಥದ್ದು. ನನಗೆ ಇಲ್ಲಿ ಒಂದು ಘಟನೆ ನೆನಪಾಗುತ್ತೆ. ಹಿಂದೆ ಧಾರವಾಡದಲ್ಲಿ ಒಂದು ಬ್ರಾಹ್ಮಣರ ಸಭೆ ನಡೆದಾಗ ಆವಾಗಿನ ಭಾಳ ಪ್ರಸಿದ್ಧ ಕವಿ ದ ರಾ ಬೇಂದ್ರೆ ಅವ್ರನ್ನ ಆಹ್ವಾನ ಮಾಡ್ತಾರೆ, ವರಕವಿ ಬೇಂದ್ರೆ ಅವ್ರನ್ನ. ಅವರು ಸಹಜವಾಗಿಯೇ ಈ ಬ್ರಾಹ್ಮಣ ಸಮಾಜಕ್ಕೆ, ಬ್ರಾಹ್ಮಣ ಸಂಘ ಸಂಸ್ಥೆಗಳ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರಲಿಲ್ಲ ಜಾಸ್ತಿ. ಆಗ ಅವ್ರನ್ನ ಭಾಳ ವಿನಂತಿ ಮಾಡಿ ಒತ್ತಾಯದ ಮೇಲೆ ಕ ಮೇರೆಗೆ ಕರೆದಾಗ ಅವರು ಆ ಒಂದು ಬ್ರಾಹ್ಮಣ ಸಭೆಗೆ ಹೋಗ್ತಾರೆ. ಅಲ್ಲಿ ಅವರು ಭಾಷಣ ಮಾಡುವಾಗ ಒಂದು ಮಾತನ್ನು ಹೇಳ್ತಾರೆ. ಮೊದಲೇ ಮಾತಾ ಹೇಳ್ತಾರೆ ಅವರು, ನೋಡಿ ಬ್ರಾಹ್ಮಣರು ವೈಯಕ್ತಿಕವಾಗಿ individually they are very brilliant, ಭಾಳ ಬುದ್ಧಿವಂತರು, ಆದರೆ ಕಲೆಕ್ಟಿವ್ಲಿ they are fools ಅಂತ ಹೇಳ್ತಾರೆ. ಅವರು ಸಂಘಟನೆ ಅಂತ ಬಂದಾಗ ಭಾಳ ದಡ್ರು ಅಂತ ಹೇಳ್ತಾರೆ. ಬಹುಶಃ ಆ ಮಾತು ಇವತ್ತಿಗೂ ನಿಜ ಅನಿಸುತ್ತೆ. ವೈಯಕ್ತಿಕವಾಗಿ ಎಷ್ಟೇ ಬುದ್ಧಿವಂತರಾದರೂ ಸಂಘಟನೆ ಅಂತ ಬಂದಾಗ ಒಬ್ಬರೊಬ್ಬರು ಕಾಲು ಎಳೆಯುವಂಥದ್ದು, ಒಬ್ಬರೊಬ್ಬರು ಟೀಕೆ ಮಾಡುವಂಥದ್ದು, ಸಂಘಟನೆಯ ಶಿಸ್ತು ಕಾಪಾಡದೇ ಇರುವಂಥದ್ದು, ಯಾರೋ ಒಬ್ಬರು ಒಳ್ಳೇದು ಮಾಡ್ತಾರೆ ಅಂದ್ರೆ ಅವ್ರನ್ನ ಸಂಶಯ ಪಡುವಂಥ ಪ್ರವೃತ್ತಿ ಇವತ್ತು ಬ್ರಾಹ್ಮಣ ಸಮಾಜದಲ್ಲಿದೆ. ಇದು ಹೋಗಬೇಕು. ಮತ್ತು ಬ್ರಾಹ್ಮಣರಲ್ಲಿ ಸಾಕಷ್ಟು ಆರ್ಥಿಕವಾಗಿ ಮುಂದೆ ಇರುವಂಥವ್ರು, ಸಮಾಜಕ್ಕೆ ದಾನ ಕೊಡಬೇಕು, ಸಮಾಜಕ್ಕೆ ಅನುಕೂಲ ಮಾಡ್ಬೇಕನ್ನೋಂಥವ್ರು ಇದ್ದರೂ ಕೂಡ ಅವ್ರನ್ನ ಸರಿಯಾಗಿ ಬಳಸ್ಕೊಳ್ಳದೇನೆ, ಅವರ ಸಂಘ ಮಹಾಸಭೆಗೆ ಕರೆದು ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಳ್ಳದೇ ಇರುವಂಥದ್ದು, ಈ ಎಲ್ಲ ಕಾರಣಗಳಿಗಾಗಿ ಸಾಕಷ್ಟು ಹಣ ಇದ್ದರೂ ಕೂಡ ಈ ಒಂದು ಸಂಸ್ಥೆ ಬೆಳೆಯೋದಕ್ಕಾಗಿಲ್ಲ. ಇದೆಲ್ಲವನ್ನೂ ಕೂಡ ಮುಂದೆ ಬರುವಂಥವರಾದರೂ ಕೂಡ ಯಾರು ಮುಂದೆ ಅದರ ಚುಕ್ಕಾಣಿಯನ್ನು ಹಿಡಿತಾರೆ ಅವರು ಈ ನಿಟ್ಟಿನಲ್ಲಿ ಗಮನ ಹರಿಸಬೇಕು. ಯುವ ಸಮುದಾಯಕ್ಕೆ ಈ ಸಂಸ್ಥೆ, ಈ ಮಹಾಸಭಾ ಏನಿದೆ, ಯುವ ಸಮುದಾಯದ ಸಮಸ್ಯೆಗಳನ್ನ ಅರ್ಥಾಗ ಮಾತ್ರ ಇದಕ್ಕೆ ಭವಿಷ್ಯ ಇದೆ. ಇಲ್ಲದೇ ಇದ್ದರೆ ಕೇವಲ ಒಂದು ಪ್ರತಿಷ್ಠೆಗಾಗೇನೋ ಅಥವಾ ಏನೋ ಹಣ ಇದ್ದವರ ಒಂದು ಪ್ರತಿಷ್ಠೆಗೆ ಇದೊಂದು ವೇದಿಕೆ ಆಗುತ್ತೆ ಹೊರತು ಚುನಾವಣೆ ಅನ್ನುವಂಥದ್ದು, ಮಹಾಸಭೆ ಅನ್ನುವಂಥದ್ದು ಇಲ್ಲದೇ ಇದ್ರೆ ಇದರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ.
ಇತ್ತೀಚೆಗೆ ಎರಡು ಮೂರು ದಿವಸದಿಂದ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, Pavagada Prakash Rao sir ಅವರು ರಘುನಾಥ್ ಅವ್ರ ಬಗ್ಗೆ ಕ್ಯಾನ್ವಾಸ್ ಮಾಡ್ತಾ ಇದ್ರು, ಭಾನುಪ್ರಕಾಶ್ ಅವರು ಅಪಕರ್ಮಗಳ ಬಗ್ಗೆನೂ ಹೇಳ್ತಾ ಇದ್ರು. ಇಲ್ಲಿ ನನ್ನ ಪ್ರಶ್ನೆ ಏನು ಅಂದರೆ, ಹಿರಿಯರಾದ ಪಾವಗಡ ಪ್ರಕಾಶ್ ರಾವ್ ಅವರು ಇರ್ಬೋದು, ಇನ್ನಿತರು ಇರ್ಬೋದು, ಇವರೆಲ್ಲ ಸೇರಿ ಈ ಏನು ಚುನಾವಣೆ ಅನ್ನೋದು ನಡೀದೆ ನಡೀದೇ ಇರೋ ರೀತಿ ಕೂತು ಮಾತುಕತೆ ಆಡಿ ನಿಮ್ಮಲ್ಲೇ ಒಂದು ಒಗ್ಗಟ್ಟನ್ನು ಪ್ರದರ್ಶಿಸ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ
ಖಂಡಿತವಾಗಿ ನೋಡಿ, ಈಗಾಗಲೇ ಅಲ್ಲಿರುವಂಥ ಸದಸ್ಯರ ಸಂಖ್ಯೆನೇ ಒಂದು ಲಕ್ಷ ಕೂಡ ಇಲ್ಲ. ಮತ್ತು ಆ ಒಂದು ಸಂಘಟನೆ ಏನಿದೆ A K B M S, ಅದು ಆರ್ಥಿಕವಾಗಿ ತೀರಾ ಸಬಲವಾಗಿರುವಂಥ ಸಂಸ್ಥೆ ಕೂಡ ಅಲ್ಲ. ಒಂದು ಚುನಾವಣೆ ನಡೆದಾಗ ಕ್ಯಾಂಡಿಡೇಟ್ಗಳು ಎಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಮತ್ತು ಮಹಾಸಭೆಗೂ ಕೂಡ ಇದು ಆರ್ಥಿಕ ಹೊರೆ. ಹಿಂದೆ ಏನು ವೆಂಕಟನಾರಾಯಣ ಅವರ ಅಧ್ಯಕ್ಷರಾಗಿದ್ದಂಥ ಕಾಲದಲ್ಲಿ ಮೆಂಬರ್ಶಿಪ್ ಹಣ ಸುಮಾರು ಎಂಬತ್ತು ಲಕ್ಷ ಹಣವನ್ನು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕಲ್ಲಿ ಇಟ್ಟಿದ್ದರು. ಆ ಬ್ಯಾಂಕು ಮುಳುಗಡೆ ಆಯಿತು. ಆವಾಗ ಮಹಾಸಭಾದ ಎಂಬತ್ತು ಲಕ್ಷಕ್ಕೂ ಹೆಚ್ಚು ಹಣ ಕಳ್ಕೊಳ್ತು. ಆದರೆ ಅಶೋಕ್ ಹಾರ್ನಳ್ಳಿ ಅವರು ಬಂದ ಮೇಲೆ ಮತ್ತೆ ಸಂಪನ್ಮೂಲ ಕ್ರೋಢೀಕರಣ ಮಾಡಿ ಮಾಡಿ ಅದನ್ನು ಮತ್ತೆ ಈ ಒಂದು ಆರ್ಥಿಕ ಒಂದು ಸುಸ್ಥಿತಿಗೆ ತರುವಂಥ ಒಂದು ಪ್ರಯತ್ನ ಆಗಿತ್ತು. ಸೊ ಈ ಚುನಾವಣೆಯನ್ನು ಅವಾಯ್ಡ್ ಮಾಡಿದರೆ, ತಪ್ಪಿಸಿದರೆ ಆರ್ಥಿಕವಾಗಿ ಕೂಡ ಅದು ಒಂದು ಸಮಾಜಕ್ಕೆ ಅನುಕೂಲ ಆಗ್ತಿತ್ತು ಅನ್ನುವಂಥದ್ದು. ಈಗ ಅಶೋಕ್ ಹಾರ್ನಳ್ಳಿ ಅವರೇ ಕಂಟೆಸ್ಟ್ ಮಾಡದೇ ಇರೋದ್ರ ಹಿನ್ನೆಲೆಯಲ್ಲಿ ರಘುನಾಥ್ ಅವರು ಇರ್ಬೋದು, ಭಾನುಪ್ರಕಾಶ್ ಶರ್ಮಾ ಅವರು ಇರ್ಬೋದು, ಇವರ ತಂಡಗಳನ್ನು ಕರೆದು ಅವರ ಜೊತೆ ಒಂದು ಸಮಾಲೋಚನೆಯನ್ನು ಮಾಡಿ ಅವ್ರನ್ನ ಒಬ್ಬರು ಅಧ್ಯಕ್ಷರು, ಒಬ್ಬರು ಉಪಾಧ್ಯಕ್ಷರು, ಒಬ್ಬರು ಗೌರವ ಅಧ್ಯಕ್ಷರು ಈ ಥರ ಮಾಡಿಕೊಂಡು ಇರುವಂಥ ಹುದ್ದೆಗಳನ್ನು ಹಂಚಿಕೊಂಡು ಈ ಸಮಾಜಕ್ಕೆ ಒಂದು ಸೇವೆ ಸಲ್ಲಿಸುವಂಥ ಒಂದು ಅವಕಾಶ ಇತ್ತು. ಈ ನಿಟ್ಟಿನಲ್ಲಿ ಬ್ರಾಹ್ಮಣರಲ್ಲಿ ಭಾಳ ದೊಡ್ಡ ದೊಡ್ಡ ಮಠಗಳಿದೆ, ದೊಡ್ಡ ದೊಡ್ಡ ಸ್ವಾಮೀಜಿಗಳಿದ್ದಾರೆ. ಅವರು ಬೇರೆ ಬೇರೆ ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಅಡ್ವೈಸ್ ಮಾಡುವಂಥ ಸ್ವಾಮಿಗಳು ನಮ್ಮಲ್ಲಿದ್ದಾರೆ. ನಾವು ನೋಡ್ತಾ ಇರ್ತೀವಿ ಬೇರೆ ಬೇರೆ ಮಠಗಳಿಗೆಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳು, ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ರಾಜಕಾರಣಿಗಳೇ ಅವ್ರ ಹತ್ರ ಹೋಗಿ ಸಲಹೆಯನ್ನು ತೆಗೆದುಕೊಳ್ತಾರೆ. ಆದರೆ ನಮ್ಮ ಬ್ರಾಹ್ಮಣ ಸಮಾಜದಲ್ಲಿರುವಂಥ ದೊಡ್ಡ ದೊಡ್ಡ ಮಠಗಳು, ಆ ಮಠಗಳ ಸ್ವಾಮೀಜಿಗಳು ಒಂದು A K B M S ಚುನಾವಣೆ ತಪ್ಪಿಸೋದಕ್ಕೂ ಪ್ರಯತ್ನ ಮಾಡಲಿಲ್ಲ. ಇದು ಕೂಡ ಒಂದು ಬ್ರಾಹ್ಮಣ ಸಮಾಜದಲ್ಲಿರುವಂಥ ವೈರುಧ್ಯಗಳಿವೆಲ್ಲ. ಇವತ್ತು ಎಷ್ಟು ಸಮಾಜವನ್ನು ಮಾರ್ಗದರ್ಶನ ಮಾಡುವಂಥದ್ದು, ಸಮಾಜ ದೇಶಕ್ಕೆ ಮಾರ್ಗದರ್ಶನ ಮಾಡುವಂಥ ಸ್ವಾಮೀಜಿಗಳೇ ಇದ್ದಾಗ ಒಂದು ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ಸೇರಿರುವಂಥ ಒಂದು ಸಂಸ್ಥೆಗೆ ಚುನಾವಣೆ ತಪ್ಪಿಸೋದಕ್ಕೆ ಸಹಜವಾಗಿಯೇ ಸಾಧ್ಯ ಇತ್ತು. ಆ ನಿಟ್ಟಿನಲ್ಲೂ ಕೂಡ ಪ್ರಯತ್ನ ಆಗಿಲ್ಲ. ಇಲ್ಲಿ ಸಾಕಷ್ಟು ಪ್ರಭಾವಿಗಳು, ಸಾಕಷ್ಟು ಶಕ್ತಿಗಳಿದ್ದರೂ ಕೂಡ ಆ ಶಕ್ತಿಗಳು ಇಲ್ಲಿವರೆಗೂ ಕೂಡ ಒಗ್ಗೂಡಿಲ್ಲ ಅನ್ನುವಂಥದ್ದೇ ಬಹಳ ದೊಡ್ಡ ಒಂದು ನೋವಿನ ಸಂಗತಿ ಅಂತ ನಾವು ಹೇಳಬೇಕಾಗುತ್ತೆ.
ಸರ್? ಆಮೇಲೆ ವೀರಶೈವ ಮಹಾಸಭಾ ಇರ್ಬೋದು, ಒಕ್ಕಲಿಗರ ಸಂಘ ಇರ್ಬೋದು, ಅವ್ರ ಕಮ್ಯುನಿಟಿಗೆ ರಿಸರ್ವೇಷನ್ ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತಿನವರೆಗೂ ಅಟ್ಲೀಸ್ಟು ಎಕನಾಮಿಕಲಿ ವೀಕರ್ ಸೆಕ್ಷನ್ಗೋಸ್ಕರ ಇರ್ತಕ್ಕಂಥ ಟೆನ್ ಪರ್ಸೆಂಟ್ನ ಕೇಳೋ ಅಂಥ ಪರಿಜ್ಞಾನ ನಿಮ್ಮ ಮಹಾಸಭಾದಿಂದ ನಡೆದಿಲ್ಲ ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಹೌದೌದು, ಇದು ಬಹಳ ನೋಡಿ, ಕೇಂದ್ರದ ಮೋದಿ ಸರ್ಕಾರ ಬ್ರಾಹ್ಮಣ ಸಮುದಾಯ ಸೇರಿದಂಗೆ ಬೇರೆ ಬೇರೆ ಸಮುದಾಯಕ್ಕೆ ಹತ್ತು ಪರ್ಸೆಂಟ್ ಮುಂದುವರಿದ ಸಮಾಜಗಳಿಗೂ ಕೂಡ ಆರ್ಥಿಕವಾಗಿ ಹಿಂದುಳಿದವರಿಗೆ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದೆ. ಎಕನಾಮಿಕಲಿ ವೀಕರ್ ಸೆಕ್ಷನ್ ಅನ್ನುವಂಥ ಒಂದು ಸರ್ಟಿಫಿಕೇಟ್ ಕೊಡಬೇಕಾಗಿತ್ತು, ಜಾತಿ ಸರ್ಟಿಫಿಕೇಟ್, ಅವರು ಆರ್ಥಿಕವಾಗಿ ಹಿಂದುಳಿದವರನ್ನು. ಆ ಸರ್ಟಿಫಿಕೇಟನ್ನು ರಾಜ್ಯ ಸರ್ಕಾರ ಇವತ್ತಿನವರೆಗೂ ಕೊಟ್ಟಿಲ್ಲ. ಸರ್ಕಾರ ಆದೇಶ, ಕೇಂದ್ರ ಸರ್ಕಾರದ ಆದೇಶ ಬಂದರೂ ಕೂಡ ರಾಜ್ಯದಲ್ಲಿ ಯಾರಿಗೂ ಕೂಡ ಈ ಒಂದು ಸರ್ಟಿಫಿಕೇಟ್ ಸಿಗದೇ ಇರೋದ್ರಿಂದ ಆ ಸೌಲಭ್ಯ ಬಡ ಬ್ರಾಹ್ಮಣರಿಗೆ ಇವತ್ತಿಗೂ ಸಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಮಹಾಸಭಾ ಪ್ರಯತ್ನ ಮಾಡಿಲ್ಲ. ಅದರಲ್ಲೂ ಅಶೋಕ್ ಹಾರ್ನಹಳ್ಳಿ ಅಂತಾರೆ, ಅವರು ಕರ್ನಾಟಕ ಸರ್ಕಾರದ ಅಡ್ವೊಕೇಟ್ ಜನರಲ್ ಆಗಿದ್ದಂಥವ್ರು, ಅವ್ರ ತಂದೆ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದರು, ಈಗ ಕಾಂಗ್ರೆಸ್ ಸರ್ಕಾರನೇ ಇದೆ. ಅವ್ರಿಗಿರುವಂಥ ಪ್ರಭಾವ, ಅವ್ರಿಗಿರುವಂಥ ಕಾನೂನಿನ ಜ್ಞಾನದ ಹಿನ್ನೆಲೆಯಲ್ಲಿ ಅವ್ರ ಕಾಲದಲ್ಲಿ ಇದು ಆಗಲಿಲ್ಲ ಅಂದರೆ ಇನ್ಯಾರ ಕಾಲದಲ್ಲಿ ಮಾಡೋಕ್ಕೆ ಸಾಧ್ಯ? ಹೀಗಾಗಿ ಅವರು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿತ್ತು. ಯಾಕಂದರೆ ಬಡ ಬ್ರಾಹ್ಮಣರಿಗೆ ಇದು ಸಾಕಷ್ಟು ಅನುಕೂಲ ಆಗ್ತಿತ್ತು, ಸರ್ಕಾರಿ ಉದ್ಯೋಗ, ವಿದ್ಯಾಭ್ಯಾಸದ ವಿಷಯದಲ್ಲಿ ಇದು ಅನುಕೂಲ ಆಗುವಂಥದ್ದು. ನಾವು ಕೋರ್ಟ್ಗೆ ಹೋಗ್ತೀವಿ, ಚಾಲೆಂಜ್ ಮಾಡ್ತೀವಿ, ಪ್ರಶ್ನೆ ಮಾಡ್ತೀವಿ ಅಂತ ಹೇಳಿಕೆಗಳೇ ಆಯ್ತು ಹೊರತು ಆ ಒಂದು ಈ ಏನು ಎಕನಾಮಿಕಲಿ ವೀಕರ್ ಸೆಕ್ಷನ್ ಅನ್ನುವಂಥ ಒಂದು ಸರ್ಟಿಫಿಕೇಟ್ ಏನಿದೆ ಇದನ್ನು ಕೊಡಿಸೋದಕ್ಕೆ ಮಹಾಸಭಾದಿಂದ ಸಾಧ್ಯ ಆಗದೇ ಇರುವಂಥದ್ದು ನಿಜಕ್ಕೂ ಕೂಡ ಇದು ಒಂದು ನಾಚಿಕೆ ಸಂಗತಿ, ನಾವು ಭಾಳ ಒಂದು ಅವಮಾನಕರ ಸಂಗತಿ ಅಂತಲೇ ಹೇಳಬೇಕಾಗತ್ತೆ.
ಸರ್, ಈಗ ನಾಳೆ ಹದಿಮೂರನೇ ತಾರೀಕು ಚುನಾವಣೆ ಇದೆ. ಈ ಚುನಾವಣೆಗೆ ಸದಸ್ಯರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ತಾವು?
ನೋಡಿ, ಮಹಾಸಭೆ ಚುನಾವಣೆ ಬಂದಿದೆ, ನಿಮಗೆ ಆಯ್ಕೆ ಮಾಡುವಂಥ ಸ್ವಾತಂತ್ರ್ಯ ಇದೆ, ಎಲ್ರಿಗೂ ಅಭ್ಯರ್ಥಿಗಳ ಬಗ್ಗೆ ಗೊತ್ತಿದೆ. ಇವತ್ತು ಒಂದು ಕಡೆ ವೇದ ಬ್ರಹ್ಮ ಭಾನುಪ್ರಕಾಶ್ ಶರ್ಮಾ ಅವರಿದ್ದಾರೆ, ಇನ್ನೊಂದು ಕಡೆ ರಘುನಾಥ್ ಅವರಿದ್ದಾರೆ. ಇಬ್ಬರು ಕೂಡ ಸಾಕಷ್ಟು ಅನುಭವ ಇರುವಂಥವ್ರು, ತಮ್ಮದೇ ಆದ ಕೊಡುಗೆಯನ್ನು ಸಮಾಜಕ್ಕೆ ಕೊಟ್ಟಂಥವ್ರು. ಇಲ್ಲಿ ಬರುವಂಥ ಒಂದು ಮೊದಲ ಪ್ರಶ್ನೆ, ಮೊದಲ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು ಅಭ್ಯರ್ಥಿಗಳಿಗಿಂತ ಅಭ್ಯರ್ಥಿಗಳ ಸುತ್ತಲೂ ಯಾರಿದ್ದಾರೆ ಅನ್ನುವಂಥದ್ದು. ಇವತ್ತು ಬ್ರಾಹ್ಮಣ ಮಹಾಸಭೆಯ ಒಂದು ದೊಡ್ಡ ದುರಂತ ಏನಂದರೆ, ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಅದೇ ತಲೆಗಳು, ಅದೇ ಮುಖಗಳು, ಅವರೇ ಸುತ್ತಕೊಳ್ತಾರೆ. ಯಾರು ಗೆಲ್ತಾರೆ, ಯಾರು ಪ್ರಭಾವ ಈ ಸರ್ತಿ ಜಾಸ್ತಿ ಇದೆ ಅವ್ರ ಸುತ್ತಲೂ ಅವರೇ ಹೋಗಿ ಸೇರ್ಕೊಳ್ತಾರೆ. ಈ ಹೊಗಳು ಭಟ್ರು, ಭಟ್ಟಂಗಿಗಳು ಏನಿದಾರಲ್ಲ ಅವರು ಸುತ್ತಲೂ ಇರೋ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳು ಕೂಡ ಯಾರೇ ಗೆದ್ದು ಬಂದರೂ ಕೂಡ ತಮ್ಮ ಸುತ್ತಲೂ ಇರುವಂಥ ಜನರ ಬಗ್ಗೆ ನೀವು ಜಾಗೃತೆ ವಹಿಸಬೇಕು. ಯಾಕಂದರೆ ಬ್ರಾಹ್ಮಣ ಸಮಾಜದಲ್ಲಿ ಸಾಕಷ್ಟು ಆಲೋಚನೆ ಮಾಡುವಂಥವ್ರು, ಬುದ್ಧಿವಂತರಿದ್ದಾರೆ. ಅವರು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕನ್ನುವಂಥ ಒಂದು ಮಹತ್ವಾಕಾಂಕ್ಷೆ ಇದೆ, ಆಸೆ ಇದೆ. ಅವರು ಹತ್ತಿರ ಬರದೇ ಇರೋ ನಿಟ್ಟಿನಲ್ಲಿ ನಿಮ್ಮ ಸುತ್ತಲೂ ಒಂದು ದೊಡ್ಡ ಒಂದು ಕೋಟೆಯನ್ನು ಕಟ್ಟುವಂಥ ಈ ಪಟ್ಟಭದ್ರ ಹಿತಾಸಕ್ತಿಗಳಿದ್ದಾರೆ. ಅವ್ರನ್ನ ನೀವು ದೂರ ಇಡಿ. ಯಾರು ನಾವು ಹಿಂದೆ ಲಂಕೇಶ್ ಪತ್ರಿಕೆಯಲ್ಲಿ ಒಂದು ಓದಿದ್ದೆ, ಹೆಗಡೆ ಅವರ ಸಂಪುಟ ರಚನೆ ಆದಾಗ ಹಳಸಲು ಮುಖಗಳ ಹೆಗಡೆ ಸಂಪುಟ ಅಂತ. ಹಾಗೆ ಆಗಬಾರ್ದು ಮತ್ತು ಹಳಸಲು ಮುಖಗಳೇ ಅಲ್ಲಿ ಬರಬಾರ್ದು. ಯಾರೇ ಗೆದ್ದು ಬಂದರೂ ಕೂಡ ಹಳಸಲು ಮುಖಗಳನ್ನು ದೂರ ಇಡಿ, ಹೊಸಬರಿಗೆ ನಿಜವಾದ ಇವತ್ತಿನ ಕಾಲಘಟ್ಟದಲ್ಲಿ ಅಂದರೆ ಆಧುನಿಕ ಪರಿಸ್ಥಿತಿನಲ್ಲಿ ಈ ಬ್ರಾಹ್ಮಣ ಸಮಾಜವನ್ನು ಮುಂದೆ ತೆಗೆದುಕೊಂಡು ಹೋಗೋದಕ್ಕೆ ಏನು ಬದಲಾವಣೆಗಳನ್ನು ತರಬೇಕು, ಆ ನಿಟ್ಟಿನಲ್ಲಿ ಯಾರಿಗೆ ಆಸಕ್ತಿ ಇದೆ, ಕೆಲಸ ಮಾಡುವ ಒಂದು ಉತ್ಸಾಹ ಇದೆ, ಅಂಥವ್ರನ್ನ ಹತ್ತಿರ ಬಿಟ್ಟುಕೊಳ್ಳಿ. ಈ ಹಲಸಲು ಮುಖಗಳೇನಿದೆ, ಹಳೆಯ ಮುಖಗಳು, ಆ ಗಾಯತ್ರಿ ಭವನದ ಸುತ್ತಲ ಗಿರ್ಕಿ ಹೊಡೆಯುವಂಥ ಹಳೆ ಮುಖಗಳೇನಿದೆ ಅವನ್ನ ದಯವಿಟ್ಟು ದೂರ ಇಡಿ. ಅದು ರಘುನಾಥ್ ಅವರೇ ಆಗಿರ್ಬೋದು, ಭಾನುಪ್ರಕಾಶ್ ಶರ್ಮಾ ಅವರೇ ಆಗಿರ್ಬೋದು, ನಿಮ್ಮ ಸುತ್ತಲಿರುವಂಥವ್ರನ್ನ ನೀವು ಹದ್ದು ಬಸ್ಸಿನಲ್ಲಿ ಇಡಲೇ ಇಲ್ಲದೆ ಇಡದೇ ಇದ್ದರೆ ನಿಜವಾದ ಬ್ರಾಹ್ಮಣರ ಬಗ್ಗೆ ಆಸಕ್ತಿ ಇರುವಂಥವ್ರು, ಬ್ರಾಹ್ಮಣ ಸಮಾಜಕ್ಕೆ ಆರ್ಥಿಕವಾಗಿ ತನುಮನ ಧನದಿಂದ ಸಹಾಯ ಮಾಡುವಂಥವ್ರು ಇರ್ಬೋದು, ಅವರು ನಿಮ್ಮಿಂದ ದೂರ ಆಗ್ತಾರೆ. ಈ ಸಮಾಜ ಬಹಳ ಉತ್ಕೃಷ್ಟವಾದಂಥ ಪರಂಪರೆಯನ್ನು, ಸಂಸ್ಕೃತಿಯನ್ನು ಮತ್ತು ದಾನ ಧರ್ಮ ಮಾಡುವಂಥ ಮನಸ್ಥಿತಿಯನ್ನು ಇರುವಂಥ ಈ ಸಮಾಜ ಏನಿದೆ, ಇದರಲ್ಲಿ ಇದರ ಸಹಾಯವನ್ನು ನೀವು ತೆಗೆದುಕೊಳ್ಳೋದಕ್ಕೆ ಎಲ್ಲೋ ಒಂದು ಕಡೆ ವಿಫಲ ಆಗ್ತೀರಾ. ಈಗ ಐವತ್ತು ವರ್ಷ ಏನು ನಾವು ಹಿನ್ನಡೆ ಆಗಿದೆ, ಅದು ಮೆಂಬರ್ಶಿಪ್ಪಲ್ಲಿ ವಿಷಯದಲ್ಲಿ ಇರ್ಬೋದು ಅಥವಾ ಅಭಿವೃದ್ಧಿ ಕೆಲಸಗಳಿರ್ಬೋದು, ಇವು ಹಿನ್ನಡೆ ಆಗೋದಕ್ಕೆ ಯಾರು ಅಲ್ಲಿದ್ದಾರೆ ಅವರು ಆ ಸಂಸ್ಥೆಯ ಬೆಳೆಯೋದಕ್ಕೆ ಸೂಕ್ತವಾದಂಥ ವಾತಾವರಣ ನಿರ್ಮಾಣ ಮಾಡದೇ ಇರೋದೇ ಕಾರಣ. ಈ ಮುಂದೆ ಕೂಡ ಅಂತ ಒಂದು ಅಪಾಯ ಇರೋದ್ರಿಂದ ಈ ಬಾರಿ ಚುನಾವಣೆಯಲ್ಲಿ ಅದು ಯಾರೇ ಗೆದ್ದರೂ ಕೂಡ, ರಘುನಾಥ್ ಅವರ ಟೀಮ್ ಇರ್ಬೋದು, ಭಾನುಪ್ರಕಾಶ್ ಶರ್ಮಾ ಅವರ ಟೀಮ್ ಇರ್ಬೋದು, ನಿಮ್ಮ ಸುತ್ತಲೂ ಇರುವಂಥ ಜನರ ಬಗ್ಗೆ ನೀವು ಭಾಳ ಜಾಗೃತೆಯನ್ನು ವಹಿಸಿ ಹೊಸ ಜನರಿಗೆ ಅವಕಾಶವನ್ನು ಕೊಡಿ. ಯಾರು ಉದ್ಯಮ ಕ್ಷೇತ್ರದಲ್ಲಿ, ಬೇರೆ ಬೇರೆ ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ, ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ನೈಜವಾಗಿ ಈ ಸಮಾಜದ ಬಗ್ಗೆ ಕಳಕಳಿ ಇದೆ ಅಂಥವ್ರನ್ನ ಹತ್ತಿರ ಬರೋದಕ್ಕೆ ಅವಕಾಶ ಮಾಡಿಕೊಡಿ. ಆವಾಗ ಮಾತ್ರ ಈ ಬ್ರಾಹ್ಮಣ ಮಹಾಸಭೆ ಬೆಳೆಯೋದಕ್ಕೆ, ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಕೀರ್ತಿಶೇಷರಾದಂಥ ದಿವಂಗತ ಮಾಸ್ಟರ್ ಹಿರಣ್ಣಯ್ಯನವರು ಯಾವ ಒಂದು ದೂರದೃಷ್ಟಿ, ಯಾವ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಈ ಒಂದು ಮಹಾಸಭೆಯನ್ನು ಸ್ಥಾಪನೆ ಮಾಡಿದರು, ಆ ಉದ್ದೇಶ ಈಡೇರೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ದರೆ ಎಲ್ಲೋ ಒಂದು ಕಡೆ ಸ್ವರ್ಗದಲ್ಲಿರುವಂಥ ಮಾಸ್ಟರ್ ಹಿರಣ್ಣಯ್ಯನವರ ಆತ್ಮ ಏನಿದೆ ಅದು ನೊಂದುಕೊಳ್ಳುತ್ತೆ, ಬೇಸರ ಪಟ್ಟುಕೊಳ್ಳುತ್ತೆ ಅನ್ನುವಂಥದ್ದನ್ನು ಪ್ರಾಜ್ಞರಾದಂಥ ಬ್ರಾಹ್ಮಣರು ಯೋಚನೆ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇವಿಷ್ಟು ಹನುಮೇಶ್ ಯವಗಲ್ ಅವರ ಮಾತು. ಇದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳಿ ಈ ನಮ್ಮ ಚರ್ಚೆಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.